ರವಿ, ಹತ್ತಿರದ ವಿಶ್ವವಿದ್ಯಾನಿಲಯದಲ್ಲಿ ಪಠ್ಯನೌಕಾ ನಡೆಸುತ್ತಿದ್ದ ಯುವಕ, ಊರಿನ ಹಳೆಯ ಕಥೆಗಳಿಗೆ ದೊಡ್ಡ ಅಭಿಮಾನಿ. ಅವನು ಕಡಲ ತೀರದ ಜನರಿಂದ ಕೇಳಿದ್ದ ಒಂದು ವಿಶೇಷ ಕಥೆ ಅವನನ್ನು ಬಹಳ ಆಕರ್ಷಿಸುತ್ತಿತ್ತು. ಪ್ರತಿಯೊಂದು ಅಮಾವಾಸ್ಯೆಯ ರಾತ್ರಿ, ದೀಪಸ್ತಂಭದ ಮಣಿಯೊಮ್ಮೆ ಜೋರಾಗಿ ಮೊಳಗುತ್ತದೆ. ಮತ್ತು ಬೆಳಕು ಸ್ವತಃ ನಾಶವಾಗುತ್ತದೆ. ಯಾರು ಅಲ್ಲಿ ಹೋಗುತ್ತಾರೆ, ಅವರು ಮರಳುವುದಿಲ್ಲ. ರವಿ ಈ ಕಥೆಗೆ ಭಯಪಟ್ಟು ನಿಲ್ಲುವವನಲ್ಲ. ಹೀಗಾಗಿ ಇದನ್ನು ಸತ್ಯಾಪಿಸಬೇಕೆಂಬ ತೀವ್ರ ಇಚ್ಛೆ ಅವನ ಮನಸ್ಸಿನಲ್ಲಿ ಮೂಡಿತು. ಸ್ನೇಹಿತರಾದ ಅನಿತಾ ಮತ್ತು ರೋಹಿತ್ ಅವರ ಸಹಾಯದೊಂದಿಗೆ ರವಿ ಹಳೆಯ ದಾಖಲೆಗಳನ್ನು ಪರಿಶೀಲಿಸತೊಡಗಿದ. ಅವರು ಊರಿನ ವೃದ್ಧರಾದ ರಾಮಣ್ಣನನ್ನು ಭೇಟಿಯಾದರು. ರಾಮಣ್ಣ ದಣಿದ ಕಣ್ಣಿನಿಂದ, ನಾನು ಬಾಲಕನಾಗಿದ್ದಾಗ ನನ್ನ ತಂದೆ ಆ ದೀಪಸ್ತಂಭದಲ್ಲಿ ಕೆಲಸ ಮಾಡುತ್ತಿದ್ದರು. ಆದರೆ ಒಮ್ಮೆ ಅವರು ಅಲ್ಲಿಗೆ ಹೋದ ಮೇಲೆ ಮರಳಿ ಬಂದಿಲ್ಲ. ನಾನು ಮತ್ತು ನನ್ನ ತಾಯಿ ಜೀವನ ಪರ್ಯಂತ ಅದನ್ನು ಸಮರ್ಥಿಸಿಕೊಳ್ಳಲು ಪ್ರಯತ್ನಿಸಿದೆವು, ಆದರೆ ನಿಜಕ್ಕೂ ಏನಾಯಿತೋ ನನಗೂ ಗೊತ್ತಿಲ್ಲ. ಈ ಮಾತು ರವಿಗೆ ಇನ್ನಷ್ಟು ಕುತೂಹಲ ಹುಟ್ಟಿಸಿತು. ಅವನು ನಿರ್ಧರಿಸಿದ, ಈ ಬಾರಿ ಅಮಾವಾಸ್ಯೆ ರಾತ್ರಿ ನಾನು ಸ್ವತಃ ಅಲ್ಲಿಗೆ ಹೋಗುತ್ತೇನೆ ಎಂದು. ಅಮಾವಾಸ್ಯೆಯ ದಿನ ರಾತ್ರಿ ಹನ್ನೊಂದು ಗಂಟೆಗೆ ರವಿ, ಅನಿತಾ ಮತ್ತು ರೋಹಿತ್ ದೀಪಸ್ತಂಭದ ಹತ್ತಿರ ಸಾಗಿದರು. ಗಾಳಿ ತೀವ್ರವಾಗಿ ಬೀಸತೊಡಗಿತ್ತು, ಕಡಲಿನ ಅಲೆಗಳು ಭಾರೀ ಶಬ್ದ ಮಾಡುತ್ತಾ ಸಾಗಿ ಹರಿದು ಬರುತ್ತಿದ್ದವು. ರವಿ ಮೊದಲು ಒಳಗೆ ಪ್ರವೇಶಿಸಿ ಬದಲಾವಣೆಗಳನ್ನು ಗಮನಿಸಲು ಪ್ರಾರಂಭಿಸಿದ. ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷಕ್ಕೆ ದೀಪದ ಬೆಳಕು ನಿಧಾನವಾಗಿ ಮಬ್ಬಾಗಿ ಹೋಗತೊಡಗಿತು. ಅನಿತಾ ಮತ್ತು ರೋಹಿತ್ ಗಾಬರಿಗೊಂಡರು. ಆಗಲೇ ಅದೇ ವಿಚಿತ್ರ ಗಂಟೆ ಮೊಳಗುವ ಶಬ್ದ ತೀವ್ರವಾಗಿ ಕೇಳಿಸಿತು. ರವಿ ಮೇಲಿನ ಮಹಡಿಗೆ ಓಡಿದ. ಅವನು ದೀಪದ ಕೋಣೆಯಲ್ಲಿ ಹಳೆಯ ನೋಟ್ಸ್, ಭೂಗೋಳದ ಪ್ರಾಚೀನ ತಂತ್ರಜ್ಞಾನ ಮತ್ತು ಕೆಲವು ಅಪೂರ್ವ ಚಿತ್ರಗಳನ್ನು ಕಂಡನು. ಆದರೆ ಅದನ್ನೆಲ್ಲ ಓದಲು ಮುನ್ನ ಆ ಕೋಣೆಯ ಬಾಗಿಲು ಸ್ವತಃ ಮುಚ್ಚಿತು. ಒಂದು ಕ್ಷಣ ತಡವರಿಸಿದರೂ ರವಿ ಧೈರ್ಯ ಒಗ್ಗೂಡಿಸಿಕೊಂಡು ಮುಂದುವರಿದ. ಆತ ಕೋಣೆಯ ಕೊನೆಯ ಭಾಗದಲ್ಲಿ ಒಂದು ಹಳೆಯ ಬೃಹತ್ ಲಾಕರ್ ನೋಡಿದ. ಅದನ್ನು ತೆರೆದು ನೋಡಿದಾಗ ಒಬ್ಬ ಹಳೆಯ ನಾವಿಕನ ಅಳಿದು ಹೋದ ಶವ. ಆ ಶವದ ಹತ್ತಿರ ಒಂದು ಚೀಟಿ ಇತ್ತು. ನಾನು ಈ ದೀಪಸ್ತಂಭದ ಹಳೆ ದ್ವೀಪದ ರಹಸ್ಯವನ್ನು ಅನಾವರಣ ಮಾಡಲು ಪ್ರಯತ್ನಿಸಿದೆ. ಆದರೆ ಅದನ್ನು ಪತ್ತೆ ಮಾಡೋ ಮೊದಲು ನನ್ನನ್ನು ಕೊಲ್ಲಲಾಯಿತು. ಈ ಓದುವ ಮುನ್ನವೇ ಹಠಾತ್ತನೆ ಒಬ್ಬ ಶ್ಯಾಡೋ ಕಾಣಿಸಿತು. ಅನಿತಾ ಮತ್ತು ರೋಹಿತ್ ಹೊರಗಡೆ ನಿಂತು ಕಾತರದಿಂದ ಕಾಯುತ್ತಿದ್ದರು. ರವಿ ಗ್ಲಾಸ್ ಕಿಟಕಿಯ ಬಳಿ ಬಂದು ಕೂಗಿದ, ಇಲ್ಲಿ ಏನೋ ದೊಡ್ಡ ಅಪಾಯ ಇದೆ. ತಕ್ಷಣವೇ ಪೊಲೀಸರನ್ನು ಕರೆಸಿ. ಈಗ ದೀಪಸ್ತಂಭದಲ್ಲಿ ಆ ಜಾಸೂಸನಂತೆ ತಿರುಗುತ್ತಿದ್ದ ವ್ಯಕ್ತಿಯು ಯಾರು? ಆ ಕ್ಷಣವೇ ರವಿ ಎತ್ತ ನೋಡಿದಾಗ, ಹಲವಾರು ವರ್ಷಗಳಿಂದ ಸುಳಿಯುತ್ತಿದ್ದ ಒಂದು ದೊಡ್ಡ ಡ್ರಗ್ ಮಾಫಿಯಾ ಈ ದೀಪಸ್ತಂಭವನ್ನು ಬಳಸಿಕೊಂಡಿದೆ ಎಂದು ಅವನಿಗೆ ಗೊತ್ತಾಯಿತು. ಅವರ ಉದ್ದೇಶ ಈ ಸ್ಥಳವನ್ನು ಮರಣದಂಡನೆಯೊಂದಿಗೆ ರಕ್ಷಿಸುವುದು. ರವಿ ಹಿಂದೆ ನಿಂತಂತೆ ಒಬ್ಬ ಕಪ್ಪು ಬಟ್ಟೆ ಧರಿಸಿದ್ದ ವ್ಯಕ್ತಿ ಅವನತ್ತ ಬಂದ. ನೀನು ಹೀಗೆ ತಿರುಗಾಡಬಾರದು, ಇಲ್ಲದಿದ್ದರೆ ನೀನು ಬದುಕಿರುವುದಿಲ್ಲ ಎಂದು ಅಬ್ಬರಿಸಿದ. ಆ ಕ್ಷಣ ರವಿ ಎಣಿಸಿಕೊಳ್ಳದ ಒಂದು ಯುಕ್ತಿ ಉಪಯೋಗಿಸಿದ. ಅದೇನು? ಆ ಕೋಣೆಯ ಹಳೆಯ ಲ್ಯಾಂಪನ್ನು ತಕ್ಷಣವೇ ಅವರ ಕಡೆ ಎಸೆದು ಓಡಿಹೋದ. ಅವನು ಮೇಲಿಂದ ಮೇಲಕ್ಕೆ ಓಡಿ ಕೊನೆಗೆ ಸಮುದ್ರಕ್ಕೆ ಜಿಗಿಯಲು ಸಿದ್ಧನಾದ.
ಆದರೆ ಅದಕ್ಕಿಂತ ಮುಂಚೆ ಅನಿತಾ ಮತ್ತು ರೋಹಿತ್ ಪೊಲೀಸರನ್ನು ಕರೆಸಿದ್ದರು. ಒಂದೇ ಕ್ಷಣದಲ್ಲಿ ಪೊಲೀಸರು ಬಂದರು, ಮಾಫಿಯಾದ ಮುಖ್ಯಸ್ಥನನ್ನು ಬಂಧಿಸಿದರು ಮತ್ತು ರವಿಯನ್ನು ಸುರಕ್ಷಿತವಾಗಿ ಹೊರತಂದರು. ಹೊಟ್ಟೆ ಕೆಡಿಸಿದ್ದ ದಂತಕಥೆ ಏನು? ನಿಜವಾದ ರಹಸ್ಯ: ದೀಪಸ್ತಂಭವನ್ನು ಕಾಳಬಂಡಿಗಳನ್ನು ಸಾಗಿಸಲು ಬಳಸಲಾಗುತ್ತಿತ್ತು ಮತ್ತು ಅದನ್ನು ರಕ್ಷಿಸಲು ಈ ಮಾಫಿಯಾ ಭೀತಿದಾಯಕ ಕಥೆಗಳನ್ನು ಸೃಷ್ಟಿಸಿತ್ತು. ರಾಮಣ್ಣನ ತಂದೆ? ಅವನು ಈ ರಹಸ್ಯವನ್ನು ಪತ್ತೆಹಚ್ಚಲು ಹೋಗಿದ್ದರೂ ಕೊನೆಗೆ ತಾನು ಸಿಕ್ಕಿಬಿದ್ದಿದ್ದನು. ಈ ಘಟನೆಯ ನಂತರ ದೀಪಸ್ತಂಭ ಪುನಃ ಸಾರ್ವಜನಿಕರಿಗೆ ತೆರೆಯಲಾಯಿತು. ಆದರೆ ಈ ಬಾರಿ ನಿಜವಾದ ಸತ್ಯವು ಬೆಳಕಿಗೆ ಬಂದಿತ್ತು.